ಹರೇ ಶ್ರೀನಿವಾಸ. ನಮಸ್ಕಾರ ವೀಕ್ಷಕರೇ, ನಾನು ಈಗ ಮಾಡುವುದು ಲಕ್ಷ್ಮೀದೇವಿಗೆ ಹಾರ, ಬಳೆಗಳಿಂದ ಹಾರ ಹೆಂಗೆ ಮಾಡಬೇಕು ನೋಡೋಣ. ಅದಕ್ಕೆ ಬೇಕಾದ ಹಿಂಗೆ ಸಣ್ಣ ಬಳೆ ಸಿಗ್ತಾವ, ಎಲ್ಲ ಕಡೆ ಪೂಜಾ ಸಾಮಗ್ರಿ ಸ್ಟೋರ್ನಾಗ ಸಿಗ್ತಾವ. 3 ಕಲರ್ ತಗೋಬೇಕು, ಗ್ರೀನು, ಎಲ್ಲೋ, ರೆಡ್ಡು, ಯಾವುದನ್ನ ತಗೋಬೋದು, ಇವೇ ತಗೋಬೇಕಂತಂದೇನಿಲ್ಲ. ಇದು ಕಂಕಣ ದಾರ, ಇದಕ್ಕೆ ತಗೊಂಡು ಹೆಂಗೆ ಕಟ್ಟಬೇಕು ನೋಡೋಣ. ಇದು ಶ್ರಾವಣ ಮಾಸ ಬಂತಲ್ರಿ, ವರಮಹಾಲಕ್ಷ್ಮಿ ಅಲಂಕಾರಕ್ಕೆ, ಫೋಟೋ ಅಲಂಕಾರಕ್ಕೆ, ಲಕ್ಷ್ಮೀದೇವಿ ಫೋಟೋ ಅಲಂಕಾರಕ್ಕೆ ಎಲ್ಲನೂ ಮಾಡ್ಬೋದು. ಹಿಂಗೆ ದಾರ, ಕಂಕಣ ದಾರ ತಗೊಂಡು ಹಿಂಗೆ ಬಳಿಗೆ ಫಸ್ಟು ಹಿಂಗೆ ನಾವು ಸ್ವಲ್ಪ ಪ್ಲೇಸ್ ಬಿಟ್ಕೋಬೇಕು ಫೋಟೋಕ್ಕೆ ಹಾಕ್ಲಿಕ್ಕೆ. ಹಿಂಗೊಂದು ಗಂಟೆ ಹಾಕೋಬೇಕು ಇಲ್ಲಿ. ಹಿಂಗೊಂದು ಗಂಟೆ ಹಾಕೊಂಡು ಮತ್ತೊಂದು ಬಳೆ ತಗೊಂಡು
ಹಿಂಗೊಂದು ಗಂಟೆ ಹಾಕೊಂಡು ಮತ್ತೆ ಇದ್ರ ಮ್ಯಾಲೆ ಇಟ್ಕೋಬೇಕು ಬಳಿನ.
ಇಟ್ಕೊಂಡು ಈ ದಾರನ ಹೊರಗಿಂತ ಒಳಗಿಂತ ಹೊರಕ್ಕೆ ತಗೋಬೇಕು. ಈಗ ಮತ್ತೆ ಇದನ್ನ ಹಿಂಗೆ ಸರಿಸಿ ಮತ್ತೆ ಹಿಂಗೆ ಒಳಗಿಂತ ತಗೊಂಡು ಮತ್ತೆ ಹಿಂಗೆ ತಗೋಬೇಕು. ನಾವು ಸೇಮ್ ಹೂವು ಹೆಂಗೆ ಕಟ್ತೀವೋ ಹಾಗೆ ಇದ್ರ ಮ್ಯಾಲೆ ಹಿಂಗೆ ಬರ್ತದ. ಮತ್ತೆ ಈಗ ಇದ್ರ ಮ್ಯಾಲೆ ಇಟ್ಕೋಬೇಕು. ಮತ್ತು ಇದ್ರೊಳಗಿಂತ ಹಿಂಗೆ ಕೆಳಗಿಂತ ಮತ್ತೆ ಮ್ಯಾಲಕ್ಕೆ ತಗೋಬೇಕು. ನೀವು ಅದೊಂದು ಇದೊಂದನ್ನು ಹೈಕೋಬೋದು, ಇಲ್ಲ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು ಕಲರ್ಸ್ ಕಲರ್ಸ್ ಹಾಕ್ತೀವಿ ಅಂದ್ರೆ ಹಂಗನೂ ಹೈಕೋಬೋದು. ಹಿಂಗೆ ಬರ್ತದ. ಸೇಮ್ ನಾವು ಹೂವಿನ ಮಾಲ ಕಟ್ಟಿದಪ್ಲೇನೆ ಬಳಿ ಇಟ್ಕೊಂಡು ಕೆಳಗಿಂತ ದಾರ ತಗೋಬೇಕು, ಮತ್ತು ಹಿಂದಿನಿಂದ ಮತ್ತೆ ಮುಂದಕ್ಕೆ ತಗೋಬೇಕು ದಾರ ಒಳಗಿಂದ. ಈಸಿ. ನಾಳೆ ಶ್ರಾವಣ ಮಾಸದಾಗ ಎಲ್ಲ ಕಡೆ ಪೂಜಾ ಸ್ಟೋರ್ನಾಗ ಎಲ್ಲ ಕಡೆ ಸಿಗ್ತಾವೆ ಈ ಬಳೆ, ಸಣ್ಣ ಬಳೆಗಳಂದ್ರೆ. ತಗೊಂಡು ಫೋಟೋಕ್ಕೆ ಹಾಕ್ಬೋದು, ಲಕ್ಷ್ಮೀದೇವಿ ಫೋಟೋಕ್ಕೂ ಹಾಕ್ಬೋದು, ವರಮಹಾಲಕ್ಷ್ಮಿ ಕಲಶಕ್ಕೂ ಹಾಕ್ಬೋದು ಅಲಂಕಾರಕ್ಕೆ. ನೋಡ್ರಿ ಹಿಂಗೆ ಬರ್ತದೆ ಬಳೆಗಳು. ಸ್ವಲ್ಪ ಮುಂದಕ್ಕೆ ಬರೋಣ, ಹಿಂಗೆ ಹಿಂದಕ್ಕೆ ಸರ್ಸ್ಕೋಬೋದು.
ಈಗ ಗ್ರೀನ್ ಬಾಜು ಎಲ್ಲ ತೊಗೊಂಡೀನಿ ನಾನು. ನಿಮ್ಮ ಇಷ್ಟ ಲೆಂತ್ ನೀವು ಎಷ್ಟು ಬೇಕು ಅಂದ್ರೆ ಅಷ್ಟು ಹಾಕೋಬೋದು, ಇಷ್ಟೇ ಹಾಕ್ಬೇಕಂತಂದು ಏನಿಲ್ಲ. ನೀವು ಫೋಟೋ ಸೈಜನ್ನು ಬಟ್ಟಿ ಲೆಂತ್ ಎಷ್ಟನ್ನ ತೊಗೋಬೋದು, ಗ್ರೀನ್ ಎಷ್ಟನ್ನ ತೊಗೋಬೋದು, ಬೇರೆ ಕಲರ್ನೂ ಹಾಕ್ಬೋದು. ನನ್ನ ಬಳಿ 3 ಕಲರ್ ಅವ, ನಾವು 3 ಕಲರ್ನಿಂದ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ರಿ, ಹಿಂಗೆ ಬರ್ತದೆ ಲೈನಾಗಿ. ಅದೊಂದು ಇದೊಂದೂ ತೊಗೋಬೋದು, ಎಲ್ಲ ಕಲರ್ನು 5 ಕಲರ್ನು ಹಾಕ್ಬೋದು. ನಾನು 3 ಅವ ನನ್ನ ಬಳಿ, ನಾನು 3 ಹಾಕ್ತಾ ಇದ್ದೀನಿ. ಎಲ್ಲ ಕಲರ್ನ ಸಿಗ್ತಾವೆ ಈ ಬಳೆ. ಈಗ ಆದ್ಮೇಲೆ ಮತ್ತೆ ರೆಡ್ ತಗೋತೀನಿ. ಈ ಶ್ರಾವಣ ಮಾಸ ಬಂತಲ್ಲ, ಎಲ್ಲರೂ ಲಕ್ಷ್ಮೀ ದೇವಿ ಫೋಟೋಕ್ಕೆ ಹಾಕ್ತೀರಂತ ತೋರಿಸ್ತಾ ಇದ್ದೀನಿ. ಕಲಶಕ್ಕೂ ಹಾಕ್ಬೋದು, ವರಮಹಾಲಕ್ಷ್ಮಿ ಕಲಶಕ್ಕೂ. ಮಡಿಲಿ ಮಾಡಿದ್ರೂ ತೊಯ್ಸಿಟ್ಕೊಂಡು ಹಾಕ್ಬೋದು. ಬದಿಲ್ ಬದಿಲ್ ತಗೊಂಡು ಹೂವು ಕಟ್ಟಿದಪ್ಲೇನೆ ನಾವು ಮಲ್ಲಿಗೆ ಹಾರ ಹೆಂಗೆ ಕಟ್ತೀವೋ ಅಷ್ಟೇ ಹಿಂಗೆ ಬರ್ತದೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈಗ ಹಿಂಗಾಯ್ತು ಹಾರ. ಈ ಕೊನೆಯೂ ಮತ್ತೆ ಕಟ್ಟಿ ಒಂದು ಗಂಟು ಹಾಕೋಬೇಕು.
ಗಂಟೆ ಹಾಕಬೇಕು, ಹುಚ್ಚೋಗ್ಲಿಚ್ಚಾರ ಗಟ್ಟಿಗ. ಇದು ಸ್ವಲ್ಪ ಬಿಡಬೇಕು, ಫೋಟೋ ಕಟ್ಲಿಕ್ಕೆ ಬೇಕಲ್ಲ. ನೋಡ್ರಿ, ಕಂಪ್ಲೀಟ್ ಆಯ್ತು ಹಾರ. ಎರಡು ಮಾಡೀನಿ ನಾನು, ಎರಡು ಫೋಟೋಕ್ಕೆ ಹಾಕಮಂತ ಒಂದು ಸಣ್ಣ ಫೋಟೋ ಅದ ಲಕ್ಷ್ಮೀದೇವಿ ಹಿಂಗೆ. ನೀವು ಮಡಿಲ್ನೂ ತೊಗೋಬೋದು. ಇದು ನಮ್ಮ ವರಮಹಾಲಕ್ಷ್ಮಿ ಯಾರನ್ನ ಮಡಿ ಮಾಡ್ತಿರ್ಬೋದು ತೋಯಿಸಿಟ್ಕೊಂಡು ಹಾಕ್ಬೋದು. ನಾನೀಗ ಗೌರಿಗೆ ಹಾಕಿ ತೋರಿಸ್ತೀನಿ ನೋಡ್ರಿ. ನಾನು ಲಕ್ಷ್ಮೀದೇವಿ ವಿಗ್ರಹಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ಹಿಂಗೆ ಬರ್ತದೆ ಹಾಕೊಂಡ್ರೆ. ನಾಳೆ ಶ್ರಾವಣ ಮಾಸ ವರಮಹಾಲಕ್ಷ್ಮಿ ಅಲಂಕಾರಕ್ಕೂ ಬರ್ತದೆ, ಲಕ್ಷ್ಮೀದೇವಿ ಫೋಟೋಕ್ಕೂ ಹಾಕೋಬೋದು. ಹರೇ ಶ್ರೀನಿವಾಸ.